ನಾನಿವಾಗ ಫಸ್ಟ್ ಟೈಮ್ ನಾನೀಗ ಮನಿಯನ್ನು ವಿತ್ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು 500 ಇನ್ವೆಸ್ಟ್ ಮಾಡಿದ್ದು, ಅದಾದಮೇಲೆ ಮತ್ತೆ 100 ರುಪೀಸ್ ಆ್ಯಡ್ ಮಾಡಿದ್ದೆ. ಸೊ ನಿಮಗೆ ಹೇಳೋ ಹಾಗೆ ನಾನು ಲಾಸ್ಟ್ ನಮ್ಮದೇನು ಟ್ರಾನ್ಸಾಕ್ಷನ್ಸ್ ಇದೆ, ನಾನು ಆರ್ಡರ್ಸ್ ತೋರಿಸ್ತೀನಿ. ವಿನ್ನಿ ಓವರ್ಸೀಸ್ನ ನಾನು ನಿನ್ನೆ 76 ನಾನು ಸೇಲ್ ಮಾಡಿದೆ. 4.80 ಹಾಗೆ ನಾನು ಸೇಲ್ ಮಾಡಿದ್ದೀನಿ. ಓಕೆ, 4.05 ಹಾಗೆ ನಾನು ತೊಗೊಂಡಿದ್ದು. 4.05 ಆಗಿ ನಾನು 25 ಜುಲೈ ತೊಗೊಂಡಿದ್ದು. ಸೊ ಇದನ್ನು ನಾನು 4.80ಗೆ ನಾನು ಡೇಟ್ ದಿನಾಂಕ 13 ಆಗಸ್ಟ್ 2024 9.38 ಟೈಮಲ್ಲಿ ನಾನು ಇದನ್ನು ಸೇಲ್ ಮಾಡಿದ್ದೀನಿ, ಎಕ್ಸಿಕ್ಯೂಟ್ ಮಾಡಿದ್ದೀನಿ. ಅಂದರೆ ನಾನು ಮಂಡೇ ನೈಟೇ ನಾನು 4.80ಗೆ ಹಾಕ್ಬಿಟ್ಟು ನಾಳೆ ಇದಾಗಲಿ ಎಕ್ಸಿಕ್ಯೂಟ್ ಆಗಲಿ ಅಂತ ಮಾಡಿದ್ದೆ. ಸೊ ಆಟೋಮೆಟಿಕಲಿ ಅದು 4.80ಗೆ ಯಾವಾಗ ತಲುಪ್ತು, ಸೊ ಆ ಟೈಮಲ್ಲಿ ಇದು ಏನಾಗಿದೆ, ಸೇಲ್ ಆಗಿದೆ. ಸೊ ಇಲ್ಲಿ ನಾವು ನೋಡ್ಬೋದು, 62 ಶೇರ್ಸು, 14 ಶೇರ್ಸು, ಈ ಥರ 4.80ಅಲ್ಲಿ 76 ಶೇರ್ಸು ಇದು ಎಕ್ಸಿಕ್ಯೂಟ್ ಆಗಿದೆ. ಓಕೆನಾ? ಸೊ ನಮಗೇನು ಇದರಿಂದ ಬಂದಂಥ ಲಾಭ ಒಂದು 40 ರುಪೀಸ್ ನಮಗೆ ಇದರಲ್ಲಿ ಜಾಸ್ತಿ ಬಂದಿದೆ, ಇನ್ನು 40ಗಿಂತ ಜಾಸ್ತಿನೇ ಬಂದಿದೆ. ಓಕೆ, ಸೊ ಈ ಒಂದು ನಾನು ವಿನಿ ಓವರ್ಸೀಸ್ ಮಾಡಿದಾಗ ನಾವು ಇವಾಗ ಇದು ಎಲ್ಲ ಸೇಲ್ ಆಯ್ತಲ್ವಾ, ಸೇಲ್ ಆದಾಗ ನಮಗೆ ಏನಂತಂದರೆ ಇಮೇಲ್ ಬರುತ್ತೆ, ಒಂದು ಇಮೇಲು ಹಾಗೆ ಮೆಸೇಜ್ ಬರುತ್ತೆ. ಆ ಮೆಸೇಜನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಡಿಯರ್, ನಿಮ್ಮ ಪ್ಯಾನ್ ಕಾರ್ಡು ಮತ್ತು ನಿಮ್ಮ ಟ್ರೇಡೆಡ್ ವ್ಯಾಲ್ಯೂ 364.8 ರುಪೀಸ್ಗೆ ಇದಾಗಿದೆ ಅಂತೇಳಿ ಒಂದು ಇಮೇಲ್ ಕೂಡ ಬರುತ್ತೆ, ಅಲ್ಲ ಮೆಸೇಜ್ ಬರುತ್ತೆ. ಮತ್ತು ನನ್ನ ಇಮೇಲ್ ಕೂಡ ನಾನು ತೋರಿಸ್ತೀನಿ. ನಾನು ಇವಾಗ ನಮ್ಮ ಇಮೇಲಲ್ಲಿ ನಮಗೆ ಕಾಂಟ್ರಾಕ್ಟ್ ನೋಟ್ ಅಂತೇಳಿ ಬರುತ್ತೆ. ಇದು ವೆರಿ ಇಂಪಾರ್ಟೆಂಟು. ಈ ಕಾಂಟ್ರಾಕ್ಟ್ ನೋಟಲ್ಲಿ ನಮ್ಮದೇನಾಗಿದೆ ಅದು, ಓಕೆನಾ, ಅಂದರೆ ಏನು ಸೇಲ್ ಆಗಿದೆ, ಯಾವ್ಯಾವ ಚಾರ್ಜಸ್ ಕಟ್ಟಾಗಿದೆ, ಆ ಥರದ್ದೆಲ್ಲ. ನೀವು ಈಕ್ವಿಟಿನ ಒನ್ ಡೇಗಿಂತ ಜಾಸ್ತಿ ನೀವು ಇದು ಮಾಡಿದ್ರೆ, ನೀವು ಈಕ್ವಿಟಿನ ನೀವು ಒನ್ ಡೇಗಿಂತ ನೀವು ಜಾಸ್ತಿ ಇದು ಮಾಡಿದ್ರೆ ಚಾರ್ಜಸ್ ಕಟ್ಟಾಗುತ್ತೆ. ಸೊ ಇಂಟ್ರಾಡೇಯಲ್ಲೇ ನೀವು ಮಾಡಿದ್ರೆ ಏನೂ ಚಾರ್ಜಸ್ ಕಟ್ಟಾಗಲ್ಲ. ಸೊ ವಿನ್ನಿ ಓವರ್ಸೀಸ್ ಬಂದು ನೋಡಿ, ಇಲ್ಲಿ 62 ಕ್ವಾಂಟಿಟಿ ಒಂದು ಟೈಮು, 14 ಕ್ವಾಂಟಿಟಿ ಒಂದು ಟೈಮು, ಅಟ್ ಎ ಟೈಮ್ ಕೊಟ್ಟಿದ್ದು. ಬಟ್ ಯಾಕದು ಎರಡಾಗಿದೆಯೋ ಗೊತ್ತಿಲ್ಲ, ಅಂದರೆ ಆ ಟೈಮಲ್ಲಿ ಇದಾಗಿದೆ. ಓಕೆ, 297ಗೆ 4.80 ರುಪೀಸಲ್ಲಿ ಇದು ಸೇಲ್ ಆಗಿರೋದ್ರಿಂದ ನಮಗೆ ಟೋಟಲ್ 364.80 ರುಪೀಸಲ್ಲಿ ಬಂದಿದೆ. ಸೊ ಇದನ್ನು ನಾವು ನೋಡ್ಬೋದು. ಇಲ್ಲಿ ನಮಗೆ ಇಲ್ಲಿ ಸೆಟಲ್ಮೆಂಟ್ ನಂಬರ್ ಇದೆ, ಪೇಔಟ್ ಆಬ್ಲಿಗೇಷನ್ನು, ಆಮೇಲೆ taxable value of supply brokerage amount ಕಟ್ಟಾಗಿದೆ, exchange transaction charges ಅಂತ 0.01 ಕಟ್ಟಾಗಿದೆ, ಆಮೇಲೆ CGST 0.02, SGST, IGST ಎಲ್ಲ ಕಟ್ಟಾಗಿದೆ. ಇನ್ನು UTT ಅದೇನೂ ಇಲ್ಲ, ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ಸ್ ಇಲ್ಲ, ಯಾಕೆಂದರೆ ಜಾಸ್ತಿ ಅಮೌಂಟ್ ಅಲ್ಲ. ಹಾಗಾಗಿ SEBI turn over fees, stamp duty, IPFT charges ಇವೆಲ್ಲ ನೆಕ್ಸ್ಟು ಇನ್ನು ಬೇರೆ ಬೇರೆ ವ್ಯಾಲ್ಯೂ ಆದಾಗ ಕಟ್ಟಾಗೋಂಥ ಚಾನ್ಸಸ್ ಇರ್ತದೆ. ಸೊ ಇಲ್ಲ 1, 2, 3, 4, 5 ಇದೆಲ್ಲ ಝೀರೋ ಬಂದಿದೆ. ಜಾಸ್ತಿ ವ್ಯಾಲ್ಯೂ ಮಾಡಿದಾಗ ಇದರಲ್ಲೂ ಕೂಡ ನಿಮಗೆ ದುಡ್ಡು ಕಟ್ಟಾಗೋಂಥ ಚಾನ್ಸಸ್ ಇರುತ್ತೆ. ಸೊ 364.80 ಅಲ್ಲಿ ನಮಗೆ 364.57 ರುಪೀಸ್ ಬಂದಿದೆ. ಅದಲ್ಲದೇನೂ ಕೂಡ ನೋಡಿ, 364.57 ಆಯಿತಾ. ಅದಲ್ಲದೇನೂ ಕೂಡ ಇದು ವೆರಿ ಇಂಪಾರ್ಟೆಂಟು ನಮಗೆ, DP charges ಅಂತ ಹೇಳಿ 13.50 ಮತ್ತು CGST, IGST ಹಾಕಿ 15.93 ಬರುತ್ತೆ. ಸೊ ಇದರಲ್ಲಿ CDSLನವರು ಒಂದು ಸ್ವಲ್ಪ ಅಮೌಂಟ್ ತೊಗೊಳ್ತಾರೆ, ಮತ್ತು ನಮ್ಮ ಗ್ರೋ ಒಂದು ಕಂಪ್ನಿ ಏನಿದೆ ಅವರು ಕೂಡ ಒಂದು ಇದರಲ್ಲಿ ಅಮೌಂಟನ್ನು ತಾಂತಾರೆ. ಇದೇ ನಮಗೆ ಬಿಗ್ ಅಮೌಂಟು ಕಟ್ಟಾಗೋದು ಒಂದು ಟ್ರೇಡಿಗೆ. ಒಂದು ಸಲ ಒಂದು ನೀವು ಮ್ಯಾಕ್ಸಿಮಮ್ ಎಷ್ಟಾದರೂ ಶೇರ್ ಇಟ್ಕೋಬೋದು, ಒಂದು ಎಕ್ಸಿಕ್ಯೂಟ್ ಮಾಡಿದ್ರೆ ಇಷ್ಟು ಕಟ್ಟಾಗುತ್ತೆ 15.93 ಪ್ಲಸ್ ಇದೊಂದೆಲ್ಲ ಒಂದು 16 ರುಪೀಸು ಕಟ್ಟಾಗಿದೆ. ಸೊ ನಾನು ಇದನ್ನು ಏನಕ್ಕೆ ಮಾಡಿದೆ ಅಂತಂದರೆ ನಾನು ತೋರಿಸ್ಬೇಕಲ್ಲ ಲಾಭ ಬಂದಿರೋದು ಒಂದಾದ್ರೂ. ಸೊ ಹಾಗಾಗಿ ನಮಗೆ ಒಂದು 2 ವೀಕ್ಸ್ ಸ್ಪ್ಯಾನಲ್ಲಿ. ಬಟ್ ನೋಡಿ ಇನ್ನೂ ಹೇಳ್ತೀನಿ, ಮೊನ್ನೆ ಓಲಾ ಒಂದೇ ದಿನಕ್ಕೆ ಅದು ಏನಾಯಿತು, 20 ರೂಪಾಯಿ ಹಂಗೆಲ್ಲ ಹೋಯಿತು. ನಿನ್ನೆ ಸುಜ್ಲಾನ್ ಎನರ್ಜಿ ಕೂಡ 20 ರೂಪಾಯಿಗೆಲ್ಲ ಹೋಯಿತು. ಸೊ ನಾವು ಅದನ್ನೆಲ್ಲ ನಾವು ಹಾಕಿ ಅಮೌಂಟ್ ಹಾಕಿದ್ದಿದ್ರೆ ಒಂದೇ ದಿನದಲ್ಲೇ ನಮಗೆ 20 ರೂಪಾಯಿ ಲಾಭ ಬಂದಿರೋದು. ಸೊ ಶೇರ್ಸ್ನ ನೀವು ಮ್ಯಾಕ್ಸಿಮಮ್ ತೊಗೊಂಡಿದ್ದಿದ್ರೆ ನೀವು ಒಂದು 20 ಒಂದು ಶೇರ್ನ ನೀವು 20 ರೂಪಾಯಿ ಲಾಭ ಬಂತಲ್ವೇನಪ್ಪ. ಒಂದು 500 ಶೇರ್ ತೊಗೊಂಡಿದ್ರೆ 500 ಇಂಟು 20, ಐದೆಲ್ಲ 10, 1,000 ರೂಪಾಯಿನ ನೀವು ನಿನ್ನೆ ಒಂದೇ ದಿನಕ್ಕೆ ನೀವು ನೋಡ್ಬೋದಿತ್ತು. ಸೊ ಆ ಥರ ಬೇರೆ ಬೇರೆ ಎಲ್ಲ ಯಾವ್ಯಾವ ತೊಗೋಬೇಕು, ಏನೇನು ತೊಗೋಬೇಕು ಎಲ್ಲ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ this is ನಾವು ಇನ್ನು ನನ್ನ ಕರೆಂಟ್ ಹೋಲ್ಡಿಂಗ್ಸ್ ಬಗ್ಗೆ ನಿಮ್ಗೆ ಹೇಳೋದಾದರೆ, ಅವತ್ತು ನಾನು 4 ತೊಗೊಂಡಿದ್ದೆ, ಒಂದನ್ನೇ ಇವಾಗ ನಿನ್ನೆ ಶೇರ್ ಮಾಡಿದ್ದೀನಿ. ಇದು ಆಗ್ರೋ ಯಾಕೋ ಇದು ಇನ್ನೂ ನೆಗೆಟಿವಲ್ಲೇ ಇದೆ. ಅಲೋಕ್ ಇಂಡಸ್ಟ್ರೀಸ್, ಭಂಡಾರಿ ಒಯ್ಸರಿ ಇದು ಕೂಡ ನಮಗಿನ್ನ ನೆಗೆಟಿವಲ್ಲಿ ಇದೆ. ಸೊ ಟಿಲ್ ಇದು ನಾನು ಪಾಸಿಟಿವ್ ಆಗೋ ತನಕ ಬಿಡ್ತೀನಿ, ಯಾಕೆಂದರೆ ಇವುಗಳು ಹಿಸ್ಟ್ರಿ ನೋಡಿದ್ರೆ ಈಗೇನು ವ್ಯಾಲ್ಯೂ ಇದೆ ಅದಕ್ಕಿಂತ ಜಾಸ್ತಿ ವ್ಯಾಲ್ಯೂಗೆ ಹೋಗಿದೆ, ಅಪ್ಪಾಗಿದೆ. ಹಾಗಾಗಿ ನೆಕ್ಸ್ಟು ಇವು ಅಪ್ಪಾಗೇ ಆಗ್ತವೆ ಅನ್ನೋದು ನನಗೆ ಗೊತ್ತು. ಬಟ್ 2 3 2 ಇನ್ನೊಂದೇನೆಂದರೆ ಇವು ಪೈಸೆ ಪೈಸೆಯಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಏನೇ ಪೆನ್ನಿ ಸ್ಟಾಕ್ಸ್ ತೊಗೊಳ್ಳಿ, ತೊಗೊಂಡ್ರೆ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಈಗ ನಾನು ಅದು ಯಾವುದು ರೀಸೆಂಟಾಗಿ ಈಗ ನಾನು ಸೇಲ್ ಮಾಡಿದ್ದೀನಲ್ಲ ಅದು ವಿನ್ನಿ ಓವರ್ಸೀಸು, ಅದೊಂದು 76 ಶೇರ್ಸ್ ತೊಗೊಂಡಿದ್ದೆ. ಅದರಲ್ಲಿ ನಮಗೆ ಒಂದು ಸ್ವಲ್ಪ ಪಾಯಿಂಟ್ ಹೋದರೆ ಒಂದು 50 ರೂಪಾಯಿ ರೇಂಜಿಗೆ ಬಂತು. ಸೊ ಇವೆಲ್ಲ ನೋಡಿ, ಇದು 2 ಮತ್ತು 2 3 ಶೇರ್ ಇರೋದ್ರಿಂದ 2 ಬರೀ 2 ಶೇರ್, ಇದೊಂದು 2 ಶೇರ್, ಇದು 3 ಶೇರ್ ಇದೆ.
ಇದರಲ್ಲಿ ನಮಗೆ ವ್ಯಾಲ್ಯೂಸ್ ಏನು ಜಾಸ್ತಿ ಪಾಯಿಂಟ್ ಪೈಸೆಯಲ್ಲಿ ಆಗ್ತಾ ಇರೋದ್ರಿಂದ ಇದನ್ನು ಕಮ್ಮಿನೇ ಆಗ್ತಾಯಿದೆ ಮತ್ತು ಜಾಸ್ತಿನೂ ಆಗ್ತಾಯಿಲ್ಲ. ಜಾಸ್ತಿ ಆದರೂ ಕೂಡ ಪೈಸೆಲಿ ಆಗುತ್ತೆ. So when it comes to ಪೈಸೆಲ್ ಆದಾಗ ನೀವು ಸೆಲ್ ಮಾಡೋಕ್ಕಾಗಲ್ಲ. ಮಿನಿಮಮ್ ನಿಮಗೆ 16 ರೂಪಾಯಿ ಕಟ್ಟಾಗುತ್ತೆ ಇವಾಗ ಒಂದು ಸೆಲ್ ಮಾಡಿದ್ರೆ ಅಲ್ವಾ. ಬೇರೆ ಇನ್ನು ಆ್ಯಪ್ಗಳಲ್ಲಾದರೆ ಮಿನಿಮಮ್ 20 ರೂಪಾಯಿ ಒಂದು ಟ್ರೇಡಿಗೆ ಕಟ್ಟಾಗುತ್ತೆ. ಸೊ ಈ ಆ್ಯಪಲ್ಲಿ ನಮ್ಗೆ ಇನ್ನೂ ಒಂದು ಸ್ವಲ್ಪ ಕಮ್ಮಿನೇ, 16 ರೂಪಾಯಿ ಬೇಕಾಗುತ್ತೆ. DP ಚಾರ್ಜಸ್ಸೇ ಬಂದು ನಿಮಗೆ 15 ಸಮಥಿಂಗ್ ಕಟ್ಟಾಗುತ್ತಲ್ಲ ಅದು. ಹಾಗಾಗಿ ನಾವೇನೇ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಮಿನಿಮಮ್ ನಮ್ಗೆ ಏನಂತಂದರೆ ಒಂದು 20 ರುಪೀಸು ಬಾರ್ ಆಗಿರಬೇಕು. ಸೊ 20 ರುಪೀಸ್ ಕಟ್ಟಾದರೂ ಕೂಡ ನಮಗೆ ಅದ್ರ ಮೇಲೆ ಬರೋಂಥದ್ದು ಲಾಭ ಬರೋ ಹಾಗಿರಬೇಕು ನಮಗೆ. ಓಕೆ, ಇದನ್ನು ನೋಡಿಕೊಂಡು ನಾನು ಇವಾಗ ಮಾಡಿದ್ದು. ಇದರಲ್ಲಿ ನಮಗೆ 40 ರೂಪಾಯಿಗಿಂತ ಮೇಲಿತ್ತು. ಸೊ ಅದರಲ್ಲಿ ನಾವು 20 ರುಪೀಸ್ ಹೋದರೂ ಇನ್ನು ಮಿಕ್ಕಿದ್ದೆಲ್ಲ ಒಂದು ಲಾಭ. This is my first ಲಾಭ ಬಂದಿರೋವಂಥದ್ದು. ಅವತ್ತು ಕೂಡ ಲಾಭ ಬಂದಿದೆ. ಬಟ್ ಮತ್ತೆ ನಾನು ಇನ್ವೆಸ್ಟ್ ಮಾಡಿದ್ನಲ್ಲ, ಫಸ್ಟಿಗೆ ನಾನು GT infrastructure ಹಾಕಿದ್ದೆ, ಅದು ಪೈಸೆಯಲ್ಲಿ ಲಾಭ ಬಂದಿದ್ದು. ಸೊ ಇದು ಒಂದು ರುಪೀಸಲ್ಲಿ ಇವಾಗ ನಮಗೆ ಲಾಭ ಬಂದಿದೆ. ಸೊ ನಾನಿವತ್ತು ಇದನ್ನು ನಾನು ವಿತ್ಡ್ರಾ ಕೂಡ ಮಾಡ್ತಾಯಿದ್ದೀನಿ. ಒಂದು ಡೇ ನೋಡಿ, ನಿನ್ನೆ ಎಕ್ಸಿಕ್ಯೂಟ್ ಆಗಿರೋದ್ರಿಂದ ನಾವು ಈವನ್ ಜಸ್ಟ್ ಏನೋ ಒಂದು ನಮ್ಮ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತೀವಿ. ಇದಕ್ಕೆ ನಮ್ಮ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು ಕೂಡ ನಾವು ಸಡನ್ನಾಗಿ ಈಗ ಆ್ಯಡ್ ಮನಿ ಅಂತ ಇದೆ ಅಲ್ವಾ, ಆ್ಯಡ್ ಮನಿ ಅಂತ ಇರೋದನ್ನು ನಾವು ಸಡನ್ನಾಗಿ ಇಲ್ಲಿ ನೋಡಿ ಆ್ಯಡ್ ಮನಿ ವಿತ್ಡ್ರಾ ಅಂತ ಇದೆ. ಆ್ಯಡ್ ಮನಿ ಅಂತ ಕೊಟ್ಟು ನಾವು ಆ್ಯಡ್ ಮಾಡ್ತೀವಿ ಈಗ ಎಷ್ಟೋ, ಅದನ್ನು ಸಡನ್ನಾಗಿ ರಿವರ್ಸ್ ತಗೊಳಕ್ಕಾಗಲ್ಲ. ಈಗ ನಾವು ಫೋನ್ಪೇ ಗೂಗಲ್ ಪೇಗೆ ಯಾರಿಗಾನ ಹಾಕಿರೋ ರಿವರ್ಸ್ ಮಾಡ್ಬೋದು. ಇದು ವಿತಿನ್ ಒನ್ ಡೇ ಬೇಕಾಗುತ್ತೆ. ಒನ್ ಡೇ ಆದಮೇಲೆ ನಾವು ನಾವೇ ಹಾಕಿರೋ ದುಡ್ಡನ್ನ ವಾಪಸ್ ತೊಗೋಬೋದು. ಸೊ ಈಗ ನನ್ನ ಹತ್ರ ಈಗ 449.42 ಇದೆ. 449.42. ನೋಡೋಣ ಎಷ್ಟು ಇವಾಗ ನಮ್ಮ ಹತ್ರ ಅಮೌಂಟ್ ಇದೆ ಅಂತೇಳಿ ಶೇರ್ಗೆ ಹಾಕಿರೋದು ಮತ್ತು ಇದನ್ನು ಕ್ಯಾಲ್ಕುಲೇಟ್ ಮಾಡೋಣ. 449.42 ಪ್ಲಸ್ 449.42, ಅದು ಬಿಟ್ಟರೆ ಇನ್ನು ನಾವು ಶೇರ್ಗೆ ಹಾಕಿರೋದು ಎಷ್ಟು, ಇಲ್ಲಿ ಹೋಲ್ಡಿಂಗ್ಸ್ ಇನ್ವೆಸ್ಟೆಡು 184.68 ಇದೆ. 184.68 ನೋಡಿ, 634.1 ರುಪೀಸ್ ಬಂದಿದೆ. ಸೊ ಅಂದರೆ ನಾನು ಅವತ್ತು 500, ನಿನ್ನೆ ಮೊನ್ನೆ ರೀಸೆಂಟಾಗಿ ಒಂದು 100 ರೂಪಾಯಿ ಹಾಕಿದ್ದೆ, ಝೀರೋ ಬ್ಯಾಲೆನ್ಸ್ ಇದ್ರಿಂದ. ಸೊ 600 ಹೋದರೂ ನಮ್ಮ ಹತ್ರ 34 ರೂಪಾಯಿಯಷ್ಟು ಲಾಭ ಬಂದಿದೆ ಇವಾಗ ನನಗೆ. ಓಕೆ, ಈವನ್ ಆಫ್ಟರ್ ಚಾರ್ಜಸ್ ಎಲ್ಲ ಕಟ್ಟಾಗಿ, ಅವತ್ತು 15 ರೂಪಾಯಿ ಕಟ್ಟಾಗಿತ್ತು, ಅದು ಮತ್ತು ಪ್ರಾಫಿಟ್ ಬಂದಿತ್ತು, ಇದು 15 ರೂಪಾಯಿ ಪ್ರಾಫಿಟ್ ಬಿಟ್ಟು ಕಟ್ಟಾಗಿರೋದು. ಸೊ ರಿಯಲಾಗಿ ನಾವು ಆಫ್ಟರ್ ಟ್ಯಾಕ್ಸೆಬಲ್ ನೋಡೋದಾದರೆ ನನಗೆ ಏನಿಲ್ಲ ಅಂದರೂ ಒಂದು 60 ರುಪೀಸ್ ಲಾಭ ಬಂದಿದೆ ಆಫ್ಟರ್ ಟ್ಯಾಕ್ಸ್. ಅದು ಟ್ಯಾಕ್ಸ್ನ ನಾನು ಕೂಡ್ಕೊಂಡ್ರೆ 15 15 30, ಏನಿಲ್ಲ 100 ರೂಪಾಯಿ ನಾನು ಈಗ ಇದರಲ್ಲಿ ಲಾಭ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ, ಇನ್ನು ಆಫ್ಟರ್ ಟ್ಯಾಕ್ಸ್ ಇದು ಇಷ್ಟಾಗಿದೆ. ಈಗ ನಮ್ಮದು ಕರೆಂಟ್ ಬಂದು 172 ರುಪೀಸ್ ಇದೆ, 184 ಇನ್ವೆಸ್ಟ್ ಮಾಡೋದು, ಇದು ಮೂರು ಇದರ ಲೋ ಅಲ್ಲಿರೋದ್ರಿಂದ ನೋಡೋಣ ಅದಾಗುತ್ತೆ. ಈಗ ನಾನು ಏನು ಮಾಡ್ತೀನಿ, ಈ 449.42 ಅಲ್ಲಿ ನಮ್ಗೆ ಇವಾಗ ಒಂದು ಎಷ್ಟು ತೊಗೊಳ್ಳೋಣ, 100 ರುಪೀಸ್ನ ನಾನು ಇವಾಗ ನನ್ನ ಅಕೌಂಟ್ಗೆ ಹಾಕ್ಕೊಳ್ತೀನಿ. 149 ಹಾಕ್ತೀನಿ. 149 ರುಪೀಸ್ನ ಮಿನಿಮಮ್ ನೋಡಿ, ಅದು ಏನೋ ಕೇಳ್ತಾ ಇದೆ, ಮಿನಿಮಮ್ ಅಮೌಂಟ್ ವಿತ್ಡ್ರಾ ಮಾಡೋದು ಯಾವತ್ತಿದ್ರೂ 100 ಇದ್ದರೆ ಮಾತ್ರ ಮಿನಿಮಮ್ ವಿತ್ಡ್ರಾ ಮಾಡೋಕ್ಕಾಗೋದು. ಸೊ ನಾನೀಗ 149 ರುಪೀಸ್ ನಾನು ವಿತ್ಡ್ರಾ ಮಾಡ್ಕೊಳ್ತೀನಿ. ಓಕೆನಾ?
Withdraw requested, amount will be credited by 15th August 2 PM ಅಂತ ಬಂತು. ನೋಡಿ ಸ್ನೇಹಿತರೆ, ಹಿಂಗೆಲ್ಲ ಇದೆ. ಇದೆಲ್ಲ ನಮಗೆ ಮಾಹಿತಿ. 14th August ಇದ್ದರೆ ವಿತ್ಡ್ರಾ ರಿಕ್ವೆಸ್ಟ್ ಮಾಡಿದ್ದೀನಿ, amount will be credited by 15th August 2 PM. ಇನ್ನು ನಾಳೆ withdraw requested, expected completion time 149 ರುಪೀಸ್ನ ನಾವು ವಿತ್ಡ್ರಾ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ನಾಳೆ ಮಧ್ಯಾಹ್ನ 2 ಗಂಟೆ ತನಕ ಅಂತೆ. ಹಾಂ ಹಾಂ Transfer initiated to your bank ಅಂತ ಬರುತ್ತೆ, amount deposited in your bank ಅಂತ ಬರುತ್ತೆ. ಪಾಸ್ವರ್ಡ್ ಗೀಸ್ವರ್ಡ್ ಏನೂ ಹಾಕಂಗಿಲ್ಲ, ದುಡ್ಡು ಹಾಕಕ್ಕೆ ಮಾತ್ರ ಪಾಸ್ವರ್ಡ್ ಹಾಕಬೇಕು. ಇವಾಗ ಇದು ನಾನು ವಿತ್ಡ್ರಾ ಮಾಡ್ಕೊತಾ ಇದ್ದೀನಿ ಇವಾಗ ಇವರು ಗ್ರೋ ಕಂಪನಿಯವರ ಸ್ಟಾಕ್ ಎಕ್ಸ್ಚೇಂಜಿಂದ. ನೋಡಿ, ಸಡನ್ನಾಗಿ ಬರೋದಿಲ್ಲ ಅಮೌಂಟು ಸ್ನೇಹಿತರೆ. ಇದು ಕೂಡ ನಮಗೆ ಹೊಸದಾಗಿ ಗೊತ್ತಾಗಿರೋ ಅಂಥದ್ದು. ಸೊ ನಾಳೆ ಇದು ನಮ್ಮ ಅಕೌಂಟಿಗೆ ಬರುತ್ತೆ 2 ಗಂಟೆ ಅಷ್ಟೊತ್ತಿಗೆ ಅಂತೇಳಿ ಇದೆ. ಓಕೆನಾ? ಓಕೆ, thank you. ನೋಡಿ, ಇಲ್ಲಾಗಲೇ 300.42 ಬಂದಿದೆ ಈಗ. 300.42, 300.42 ಬಂದಿದೆ ಇವಾಗ. ಸೊ ಅಲ್ಲಿ ಏನಕ್ಕೆ ಅಂದರೆ ಇನ್ನು ಮಿಕ್ಕಿದ್ದು ನಾವು ಇವಾಗ ಇದು ಮಾಡಿದ್ದೀವಲ್ಲ, ನಾವು ಏನು ಮಾಡಿದ್ದೀವಿ, ವಿತ್ಡ್ರಾ ಕೊಟ್ಟಿದ್ದೀವಲ್ಲ, ನೋಡೋಣ ಅದು ಮತ್ತೆ ನಮಗೆ ಕಾಣುತ್ತಾ ಅಂತ. ಅವನು ಅದಲ್ಲ, ಇಲ್ಲಿ ಆಲ್ ಟ್ರಾನ್ಸಾಕ್ಷನ್ಸ್ ಮೇಲೆ ಕ್ಲಿಯರ್ ಮಾಡಿದ್ರೆ ನೋಡಿ, ಗ್ರೋ ಬ್ಯಾಲೆನ್ಸ್ ಡೆಪಾಸಿಟ್ ನಾನು ಇಷ್ಟು ದಿನ ಏನೇನು ಮಾಡಿದೆ ಅದೆಲ್ಲ ಡೀಟೇಲ್ಸ್ ಇಲ್ಲಿದೆ. ಓಕೆ, 500 ರೂಪಾಯಿ, ಆಮೇಲೆ 312 ನಾನು ಇನ್ವೆಸ್ಟ್ ಮಾಡಿದ್ದು. ಸ್ಟಾಕ್ಸಿಂದ ನಮಗೆ 120 ರೂಪಾಯಿ ಬಂದಿರೋ ಅಂಥದ್ದು. ಮತ್ತು ನಾನು 307 ಇನ್ವೆಸ್ಟ್ ಮಾಡಿದೆ. 100 ರೂಪಾಯಿ ಗ್ರೋ ಬ್ಯಾಲೆನ್ಸ್ ಡೆಪಾಸಿಟ್ ಮಾಡಿದ್ದೀನಿ. ಮತ್ತು ನಾನು 13 ಆಗಸ್ಟು. ಆಮೇಲೆ ಸ್ಟಾಕ್ಸಿಂದ ಮತ್ತೆ ನಮಗೆ 348.64 ಬಂದಿದೆ. ಈಗ ನಾನು ಮತ್ತೆ ವಿತ್ಡ್ರಾ 149 ಮಾಡಿದ್ದೀನಿ. ಓಕೆನಾ? ಸರಿ, ಇದೇನಿದು 14th August 2023 date, ಏನೇನು ಟ್ರಾನ್ಸಾಕ್ಷನ್ಸ್ ಮಾಡಿದ್ದೀವಿ ಅಂತ ನಾವು ನೋಡ್ಕೋಬೋದು. ಓಕೆ, 1 ಜುಲೈಯಿಂದ ನಾವು ನೋಡೋದಾದರೆ 1 ಜುಲೈ ಟು 14th August ನಾನೀಗ ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಟ್ರಾನ್ಸಾಕ್ಷನ್ಸು ನಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ಫಿಲ್ಟ್ರ್ ಮಾಡೋದಾದರೆ ಡೆಪಾಸಿಟ್ ಮಾಡಿರೋದು, ವಿತ್ಡ್ರಾ ಮಾಡಿರೋದು, ಸ್ಟಾಕ್ಸು, FNO, others ಬರುತ್ತೆ. ಓಕೆ, ಸ್ಟಾಕ್ಸ್ ಅಂತ ಹೇಳಿ ಅಪ್ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಸ್ಟಾಕ್ಸ್ ಬಗ್ಗೆ ಸಿಗುತ್ತೆ. 112, 187 ಆಯಿತು ಬ್ಯಾಲೆನ್ಸು. 320 ಬ್ಯಾಲೆನ್ಸ್, 308, 307 ಬ್ಯಾಲೆನ್ಸ್ 0.78 ಇತ್ತು. 348.64 ಬ್ಯಾಲೆನ್ಸ್, 449.42 ಇದೆ. ಸೊ ವಿತ್ಡ್ರಾ ಅಪ್ಲೈ ಮಾಡಿದ್ರೆ ಈಗ ನಾನು 149 ಫಸ್ಟ್ ಟೈಮ್ ನಾನಿವಾಗ ಅಲ್ಲಿಂದ ವಿತ್ಡ್ರಾ ಮಾಡ್ತಾ ಇರೋದು ಇಷ್ಟು ಅಮೌಂಟ್ ನಮ್ಮ ಅಕೌಂಟಿಗೆ. ಓಕೆ, ಇನ್ನು ಡೆಪಾಸಿಟ್ ಮಾಡೋದಾದರೆ ಎರಡು ಸಲ ನಾನು ಡೆಪಾಸಿಟ್ ಮಾಡಿದ್ದೀನಿ, 500 ಪ್ಲಸ್ 100. ಮೊನ್ನೆ ಅದು ಝೀರೋ ಬ್ಯಾಲೆನ್ಸ್ ಇಟ್ಕೋಬಾರ್ದು, ನೀವು ಮಿನಿಮಮ್ ಆದರೂ ಅಮೌಂಟ್ ಇಟ್ಕೋಬೇಕು, ಆ ಥರ ಮೆಸೇಜ್ ಬಂದಿತ್ತು. ಹಾಗಾಗಿ ನಾನು 100 ರೂಪಾಯಿಯನ್ನು ನಾನು ಏನು ಮಾಡಿದ್ದೀನಿ, ಡೆಪಾಸಿಟ್ ಮಾಡಿದೆ ಮೊನ್ನೆ 13 ಆಗಸ್ಟಿನ ತಾರೀಕು. FNO, your filters produced no to changing clearing filters, clear all filter. FNO ಅಂತಂದರೆ ಏನು, ನಾನು ಅದನ್ನೇನು ಮಾಡಿಲ್ಲ, ನಾನು FNO ಏನು ಮಾಡಿಲ್ಲ. ನಾ ಅದರ್ಸ್ ನೋಡೋದಾದರೆ ಅದರ್ಸು ಕೂಡ ಏನೂ ಇಲ್ಲ. ಸೊ ನಾನೀಗ ಮತ್ತೆ ನಾನು ಸ್ಟಾಕಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ನನ್ನ ಹತ್ರ 300.42 ರುಪೀಸ್ ಇದೆ. ಸೊ ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, 100 ರೂಪಾಯಿ ಹಂಗೆ ಬಿಟ್ಟು 200 ರೂಪಾಯಿನ ನಾನು ಯಾವುದ್ರಲ್ಲಾದರೂ ಇನ್ವೆಸ್ಟ್ ಮಾಡ್ತೀನಿ. ಓಕೆ, ಯಾವುದಕ್ಕೆ ಇನ್ವೆಸ್ಟ್ ಮಾಡ್ತೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you, bye, take care.